Hi hello guys, welcome to our new video. Guys, already ತಮ್ಮನೆಲ್ಲ ನೋಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ ಪಟ್ಟಗಳನ್ನ ಯಾವ ಥರ ಸೆಲೆಕ್ಟ್ ಮಾಡೋದು ಅಂತ. ಫ್ರೆಂಡ್ಸ್, ನಮ್ಗೇನು ಗೊತ್ತಿರುತ್ತೆ, ನಮಗೂ ಏನು ತಿಳ್ಕೊಂಡಿದ್ದೀವಿ ಅದ್ರ ಮೇಲೆ ಹೇಳ್ಕೊಡ್ತೀನಿ. ಗೊತ್ತಿರುತ್ತೆ ಅದ್ರಲ್ಲಿ ನಾವು ಹೇಳ್ತೀವಿ. ನಿಮ್ಗೆ ಅದು ಇಷ್ಟ ಆದರೆ ಇಲ್ಲ ನಿಮ್ಗೆ ಅದು ನೋಡಿ ಒಂದು ಸಲ ಟ್ರೈ ಮಾಡಿ, ಆ ಥರ ವರ್ಕ್ ಆಯಿತು ಅಂತಂದರೆ ಆ ಮೆಥಡಲ್ಲಿ ಪಟ್ಟಗಳನ್ನ ಸೆಲೆಕ್ಟ್ ಮಾಡಿ, ಇಲ್ಲ ಅಂತಂದರೆ ನಿಮ್ಗೆ ಯಾವ ಥರ ಗೊತ್ತಿರುತ್ತೆ ಆ ಥರ ಮಾಡಿ. ಫ್ರೆಂಡ್ಸ್, ಫಸ್ಟು ನಾನು ಮೇಯ್ನ್ ಹೇಳೋಕ್ಕೆ ಬಂದು ಪಟ್ಟಗಳು ಹಿಡಿಯುವಾಗ ಫಸ್ಟು ಅದ್ರ ಅಪ್ಪ ಅಮ್ಮ ನೋಡಿ ಫ್ರೆಂಡ್ಸ್. ತುಂಬ ಜನ ಏನು ಮಾಡ್ತಾರೆ ಅಂತಂದರೆ ಯಾವುದೋ ಅಪ್ಪ ಅಮ್ಮ ತೋರಿಸಿ ಪಟ್ಟಗಳನ್ನ ಇದೇ ಅದ್ರ ಪಟ್ಟ ಅಂತ ಹೇಳಿ ಕೊಡೋರು ಇರ್ತಾರೆ. ಮೇಯ್ನು ಅದ್ರ ಆಮೇಲೆ ನೆಕ್ಸ್ಟ್ ಇನ್ನೇನು ಮಾಡ್ತಾರೆ, ಅದು ಗೊತ್ತಾಗೋಯ್ತೆ ಅಂದ್ಬಿಟ್ಟು ಅದ್ರ ಅಪ್ಪ ಅಮ್ಮಂದ್ರಲ್ಲಿ ಯಾವ್ದಾರು ಒಂದು ಬಣ್ಣ ಇರೋ ಇಲ್ಲ ಬಣ್ಣನೋ ಇಲ್ಲ ಕಣ್ಣು ಯಾವ್ದಾದ್ರು ಬೇರೆ ಪಟ್ಟ ಬಂದಿದ್ದರೆ ಅವ್ನು ನೋಡಪ್ಪ ಇದ್ರದ್ದೇನೆ ಬಣ್ಣ ನೋಡ್ಕೋಬೇಕಾದ್ರೆ ಕಣ್ಣು ಅದೇ ಥರ ಬಂದಿರುತ್ತೆ ಅಂತ ಹೇಳಿ ಸುಳ್ಳು ಹೇಳಿನೂ ಮಾರ್ಬಿಡ್ತಾರೆ. ಅದಕ್ಕೆ ಫಸ್ಟು ನೀವೇನು ಮಾಡಬೇಕು ಅಂತಂದರೆ ನಿಮಗೆ ಗೊತ್ತಿರೋರ ಹತ್ರ ಪಟ್ಟ ಹಿಡಿಯೋದನ್ನ ಅಭ್ಯಾಸ ಮಾಡಿ. ಇಲ್ಲ ಅಂತಂದರೆ ಅಪ್ಪ ಅಮ್ಮನೂ ನೋಡೋಕ್ಕಾಗಲ್ಲ, ಇಲ್ಲ ಗುಜ್ರಿಯಿಂದನೋ ಇಲ್ಲ ಮಾರ್ಕೆಟಿಂದನೋ ಪಟ್ಟಗಳು ಎತ್ಕೊಳ್ಳುವಾಗ ಯಾವ ಥರ ಇಟ್ಕೊಳ್ಳಿ ಅಂತಂದರೆ ಫ್ರೆಂಡ್ಸ್, ಫಸ್ಟು ಪಟ್ಟನ ಈ ಥರ ಹಿಡ್ದಾಗ ನಿಮಗೆ ಅಕ್ಕಿ ಗಟ್ಟಿಯಾಗಿರಬೇಕು. ಅಂದರೆ ಕಲ್ಲು ಹಿಡ್ದ ಥರ ಅನುಭವ ಆಯ್ತದಲ್ಲ, ಆ ಥರ ಗಟ್ಟಿ ಇರಬೇಕು. ಆ ಥರ ಅನುಭವ ಆದಮೇಲೆ ನೆಕ್ಸ್ಟು ಪಟ್ಟ ನಿಂತ್ಕೊಳ್ಳುವಾಗ ಸುಮಾರಾಗಿ ಅದನ್ನು ತೋರಿಸ್ಬಿಡ್ತೀನಿ. ಈ ಥರ ಒಂದು ಸ್ಟಡಿಯಾಗಿ ನಿಂತ್ಕೋಬೇಕು, ಅಕ್ಕಿ ಆ್ಯಕ್ಟಿವ್ ಆಗಿರಬೇಕು. ನೋಡ್ಬೋದು, ಅಕ್ಕಿ ಆ್ಯಕ್ಟಿವ್ ಆಗಿರಬೇಕು, ಈ ಥರ ಗಾಬರಿ ಇರಬೇಕು ಲೈಟಾಗಿ ನೋಡ್ಬೋದು. ಆಮೇಲೆ ಮತ್ತೆ ಈ ಲೈಟಾಗಿ ವೈಬ್ರೇಷನ್ ಏನು ಮಾಡ್ತೈತೆ ಹಿಂದೆಗಡೆ, ಆ ಥರ ವೈಬ್ರೇಷನ್ ಇರಬೇಕು. ಫಸ್ಟು ಇದು ಸೆಲೆಕ್ಷನ್ ಮಾಡೋದು ನಿಂತ್ಕೊಳ್ಳುವಾಗ. ನೆಕ್ಸ್ಟು ಅಕ್ಕಿನ ಕೈಗೆ ಹಿಡಿದಾಗ ಹೇಳಿದ್ನಲ್ಲ, ಕಲ್ಲಂಗಿರಬೇಕು, ಗಟ್ಟಿಯಾಗಿರಬೇಕು ಅಂತ, ಆ ಥರ ಇರಬೇಕು. ಇನ್ನು ನೆಕ್ಸ್ಟು ಹಿಂದೆಯಿಂದ ಬರೋದ ಫಸ್ಟು. ನೆಕ್ಸ್ಟು ಬಾಲ ಬಂದು ಶಾರ್ಟಾಗಿರಬೇಕು ಫ್ರೆಂಡ್ಸ್. ಉದ್ದ ಬಂದರೆ ಕೇಳ್ಬೋದು, ಉದ್ದ ಬಂದರೆ ಏನಾಗುತ್ತೆ ಬ್ರೋ ಅಂತ. ಉದ್ದ ಬಂದರೆ ಏನಿಲ್ಲ, ಅಕ್ಕಿ ಒಂದು ಬಾಜಿ ಮಾಡಲ್ಲ. ಬಾಜಿ ಬಂದು ಫ್ರೆಂಡ್ಸ್ ನೆಕ್ಸ್ಟು ಅದೇ ಆ ಥರ ಆದಾಗ ಒಂದು ಬಾಜಿ ಮಾಡಲ್ಲ, ಇನ್ನೊಂದು ಬಾಜಿ ಮಾಡಿದ್ರೂ ಓವರು ಫುಲ್ಲು ರೋಲ್ ಆಗಿಬಿಡೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಈ ಥರ ಶಾರ್ಟ್ ಬಾಲ ಇದ್ದಾಗ ಏನಾಗುತ್ತೆ ಅಂದರೆ ನೋಡ್ಬೋದು ಎಷ್ಟು ಶಾರ್ಟ್ ಐತೆ ಅಂತ. ಇನ್ನೂ ಶಾರ್ಟ್ ಬರುತ್ತೆ ಪಟ್ಟಗಳು ನಮ್ಮ ಹತ್ರ, ಅವು ತೋರ್ಸೋಕ್ಕಾಗಲ್ಲ, ಪಟ್ಟಗಳಿಗೆ ರೆಕ್ಕೆ ಹೊಡೆದ್ಬಿಟ್ಟಿದ್ವಿ. ಇನ್ನೂ ಶಾರ್ಟ್ ಬಾಲ ಬರೋ ಅಂಥ ಬಾಲಗಳು ಇರ್ತವೆ. ಶಾರ್ಟ್ ಬಾಲ ತಗೊಂಡಾಗ ಏನು ಅಂತಂದರೆ ಅಕ್ಕಿಲಿ ಬಾಜಿ ಲಿಮಿಟ್ ಇರುತ್ತೆ, ರೋಲು ಆಗಲ್ಲ, ಇಲ್ಲ ಬಾಜಿ ಮಾಡ್ದೇನೂ ಇರೋಲ್ಲ, ಆ ಥರ ಇರೋಲ್ಲ. ಬಾಜಿ ಮಾಡಿದ್ರೂ ಲಿಮಿಟ್ ಬಾಜಿ ಇರುತ್ತೆ, ಯಾವುದೇ ಕಾರಣಕ್ಕೂ ಬಾಜಿ ಜಾಸ್ತಿ ಆಗೋದು ರೋಲ್ ಆಗೋದು ಆ ಥರ ಆಗಲ್ಲ. ಇದಿಷ್ಟು ಬಾಲದು. ಇನ್ನು ನೆಕ್ಸ್ಟ್ ಬಂದರೆ ಫ್ರೆಂಡ್ಸ್, ತಿರಿ ಪಟ್ಟ ಹಿಂಗೆ ಕೊಟ್ಟಿದ ತಕ್ಷಣ ಓಪನ್ ಮಾಡಬೇಕು. ಇದು ಓಪನ್ ಮಾಡ್ತಿಲ್ಲ. ನೆಕ್ಸ್ಟ್ ಈ ಥರ ಹಿಂಗೆ ಅಂದಿದ ತಕ್ಷಣ ಅಕ್ಕಿ ಬಂದು ರೆಕ್ಕೆನ ಓಪನ್ ಮಾಡಬೇಕು. ನೆಕ್ಸ್ಟು ಓಪನ್ ಮಾಡಾದ್ಮೇಲೆ ನೋಡ್ಬೋದು ಈ ಥರ ವೈಬ್ರೇಷನ್ ಇರಬೇಕು. ದೊಡ್ಡ ಅಕ್ಕಿಗಳಲ್ಲೂ ಸೆಲೆಕ್ಷನ್ ಮಾಡುವಾಗಲೂ ಅಷ್ಟೇ ಈ ಥರ ವೈಬ್ರೇಷನ್ ಇರಬೇಕು. ನೆಕ್ಸ್ಟು ಈ ಮೂರು ತಿರಿ ಬಂದ್ಬಿಟ್ಟು ಗ್ಯಾಪು ಮೀಡಿಯಮ್ ಇರಬೇಕು. ಈ ಥರ ಸ್ವಲ್ಪ ಮೀಡಿಯಮ್ ಇದ್ದಾಗ ಏನಾಗುತ್ತೆ ಅಂದರೆ ಅಕ್ಕಿ ಗಾಳಿಗೆ ಆರಾಮಾಗಿ ಆರುತ್ತೆ. ಗಾಳಿ ಓಪನ್ ಆದಾಗ ಆರಾಮಾಗಿ ಚಿಟ್ಟೆ ಥರ ಆರ್ತದೆ ಅಂತ ನಿಮಗೆ ತುಂಬ ಜನ ಗೊತ್ತಿರುತ್ತೆ, ಇಲ್ಲ ನಿಂತಿತ್ತವೆ ಆರುತ್ತೆ ಅಂತ ಹೇಳ್ತಾರೆ ಗೊತ್ತಾ. ಈ ಥರ ಸ್ವಲ್ಪ ಗ್ಯಾಪ್ ಇದ್ದಾಗ ಅಕ್ಕಿ ಆರಾಮಾಗಿ ಹಾರ್ಕತ್ತೆ ನೋಡ್ಬೋದು. ಮತ್ತು ಈ ಥರ ಚೂಪ್ ತಿರಿ ಉದ್ದ ತಿರಿ ಇರಬೇಕು ಫ್ರೆಂಡ್ಸ್, ನೋಡ್ಬೋದು ನೀವು. ಈ ಥರ ಚೂಪ್ ತಿರಿ ಉದ್ದ ತಿರಿ ಇಲ್ದವರು ಪರವಾಗಿಲ್ಲ, ಚೂಪ್ ತಿರಿ ಅಂತ ಇರೋ ಅಂಥ ಪಟ್ಟಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಇನ್ನು ಫ್ರೆಂಡ್ಸ್, ನೆಕ್ಸ್ಟು ಮೇಯ್ನ್ ಬಂದು ನೋಡ್ಬೋದು, ಇದು ಎರಡನೇ ಕಳ್ಳಿ ಪಟ್ಟ. ಒಂದನೇ ಕಳ್ಳಿಲಿ ಈ ಥರ ಈ ಒಂದನೇ ಕಳ್ಳಿ ತುಂಬ ಉದ್ದ ಇರಬೇಕು ನೋಡ್ಬೋದು ಫ್ರೆಂಡ್ಸ್. ಈ ಸೈಡಾದರೂ ಇರಬೇಕು. ಒಂದೊಂದು ಪಟ್ಟ ಬಂದು ಎರಡು ಸೈಡ್ ಇರುತ್ತೆ, ಇಲ್ಲ ಒಂದೊಂದು ಪಟ್ಟ ಒಂದು ಸೈಡ್ ಇರುತ್ತೆ ನೋಡ್ಬೋದು. ಈ ಸೈಡ್ ಅಷ್ಟು ಉದ್ದ ಇಲ್ಲ, ಈ ಸೈಡ್ ಬಂದು ನೋಡ್ಬೋದು ಒಂದನೇ ಕಳ್ಳಿ ಎಷ್ಟು ಉದ್ದ ಐತೆ ಅಂತ ಫ್ರೆಂಡ್ಸ್. ಈ ಥರ ಬಂದು ಯಾರು ಹೇಳಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ನಮಗಾಗಿರೋ ಅನುಭವದಲ್ಲಿ ಹೋದ ವೀಡಿಯೋದಲ್ಲೂ ನಾನು ಹೇಳಿದ್ದೀನಿ. ಈ ಥರ ಉದ್ದ ಬಂದಿರೋ ಅಕ್ಕಿಗಳೆಲ್ಲ ನಮ್ಮ ಹತ್ರ ಲಾಂಗ್ ಟೈಮ್ ಆರೈತೆ ಫ್ರೆಂಡ್ಸ್. ಒಂದು ಎರಡು ಪಟ್ಟ ಆರೈತೆ, ಅದ್ರಲ್ಲಿ ಒಂದು ಪಟ್ಟ ಎರಡು ಪಟ್ಟನೂ ಕಳ್ಕೊಬಿಟ್ಟಿದ್ದೀವಿ. ಒಂದು ಪಟ್ಟ ಬಂದು ಏಟ್ ಜಾಸ್ತಿಯಾಗಿ ಬಿದ್ದೋಗಿದ್ದ ಪಟ್ಟ ಕಳ್ಕೊಂಡು, ಇನ್ನು ನೆಕ್ಸ್ಟ್ ಬಂದು ಇನ್ನೊಂದು ಪಟ್ಟ ಬಂದು ದಸ್ತ ಆಗೋ ಮುಂಚೆನೇ ಅಕ್ಕಿ ಯಾವುದೋ ಒಂದು ರೋಗ ಹೊಡೆದು ಸದೋಗ್ಬಿಡ್ತು. ಆ ಥರ ತುಂಬ ಪಟ್ಟ ಫ್ರೆಂಡ್ಸ್ ನಾವು ನೋಡ್ಬಿಟ್ಟಿದ್ದೀವಿ. ಈ ಥರ ಒಂದನೇ ಕಳ್ಳಿ ಹೋದ ವೀಡಿಯೋದಲ್ಲಿ ಹೇಳ್ದಂಗೆ ಈ ಥರ ಒಂದನೇ ಕಳ್ಳಿ ಉದ್ದ ಬಂದಿರೋ ಪಟ್ಟಗಳು ನಮ್ಮ ಹತ್ರ ಕಮ್ಮಿ ಅಂದರೂ 6 ಗಂಟೆ ಮೇಲೆ ಆರೈತೆ ಫ್ರೆಂಡ್ಸ್. ನೀವು ಬೇಕಾದ್ರೆ ಎಲ್ಲರೂ ಸರಿ ಈ ಥರ ಒಂದನೇ ಕಳ್ಳಿ ಉದ್ದ ಇರೋ ಪಟ್ಟನ ಹಿಡೀರಿ, ಹಿಡ್ದು ಬಿಟ್ಟು ನೋಡಿ, ಒಂದು 3ರಿಂದ 4ರಿಂದ 5 ಅವರ್ ಬಂದೇ ಬರುತ್ತೆ ಫ್ರೆಂಡ್ಸ್. ಅದು ಬ್ಲಡ್ ಲೈನಲ್ಲಿದ್ದರೆ ಇನ್ನೂ ಒಳ್ಳೆ ಟೈಮ್ ಆರ್ತದೆ. ಈ ಥರ ಬಂದಾಗ ನಮ್ಮ ಹತ್ರ ಪಟ್ಟಗಳು ಆರೈತೆ ಫ್ರೆಂಡ್ಸ್. ಇದಿಷ್ಟು ರೆಕ್ಕೆಲಿ ಮೇಯ್ನು. ಇನ್ನು ನೆಕ್ಸ್ಟ್ ಬಂದರೆ ಕತ್ತೇನು ಅಷ್ಟು ಮೇಯ್ನ್ ಬರೋಲ್ಲ. ಇನ್ನು ಬುಂಡೆ ನೋಡ್ಬೋದು, ಬುಂಡೆ ಈ ಥರ ನೋಡ್ಬೋದು ಯಾವ ಥರ ಕಾಣ್ತೈತೆ ಬುಂಡೆ. ಈ ಥರ ಬುಂಡೆ ಇರಬೇಕು. ಚೋಂಚ್ ಬಂದು ತುಂಬ ಜನ ಹೇಳ್ತಾರೆ ಗಿಡ್ಡಿ ಚೊಂಚ್ ಬಂದರೆ ತುಂಬ ಒಳ್ಳೆ ಅಕ್ಕಿ ಅಂತ ಫ್ರೆಂಡ್ಸ್. ಅವೆಲ್ಲ ಗಿಡ್ಡಿ ಚೊಂಚ್ ಬಂದರೆ ಅವೆಲ್ಲ ಬ್ರೀಡಿಂಗ್ಗೆ ಒಳ್ಳೆ ಪಟಗಳು. ಈ ಥರ ಮೀಡಿಯಮ್ ಆದರೂ ಇರಬೇಕು ಚೊಂಚು, ನೋಡ್ಬೋದು ಮೀಡಿಯಮ್ ಚೊಂಚು ಇರಬೇಕು. ಇನ್ನು ಕಣ್ಣು ಸುತ್ತ ಬಂದು ಈ ಥರ ವೈಟ್ ಇರಬೇಕು ನೋಡ್ಬೋದು. ಕಣ್ಣು ನೋಡ್ಬೋದು, ಸ್ವಲ್ಪ ಆದರೆ ಬಿಸಿಲಿಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ಬೋದು ಕಣ್ಣು ಅಷ್ಟೇ, ಕಣ್ಣಲ್ಲಿ ಈ ಥರ ಒಡಕ್ಲು ಅನ್ನೋದೇನಿರುತ್ತೆ ಆ ಥರ ಒಡಕ್ಲು ಥರ ಇರಬೇಕು. ಆಮೇಲೆ ಅಕ್ಕಿಲಿ ಯಾವುದೇ ಕಾರಣಕ್ಕೂ ಹೇಳ್ತಾರೆ ತುಂಬ ಜನ ಅನಾರಿ ಇದ್ದರೆ ಆರಲ್ಲ ಅಂತ ಫ್ರೆಂಡ್ಸ್. ಇಲ್ಲ, ಅನಾರಿ ಅಂದ್ರೇ ಚೋರಿ ಲೈನು. ಅನಾರಿ ಇದ್ರೇ ಅಕ್ಕಿ ಮನೆಗೆ ತುಂಬ ಚೆನ್ನಾಗಿ ಕಳ್ಳ ಆಗೋದು. ನೋಡ್ಬೋದು ಈ ಥರ ಕಣ್ಣಿರಬೇಕು ಫ್ರೆಂಡ್ಸ್. ಈಗ ನೆಕ್ಸ್ಟು ಅನಾರಿ ಬಗ್ಗೆ ಎಲ್ಲ ಒಳಗಡೆ ತೋರಿಸ್ಕೊಡ್ತೀನಿ, ಹೇಳ್ತೀನಿ ಫ್ರೆಂಡ್ಸ್. ಈಗ ಅದೇನು ಹೇಳಿದೆ ಫ್ರೆಂಡ್ಸ್, ಈಗೇನು ಅನಾರಿ ಬಗ್ಗೆ ಹೇಳಿದೆ ಫ್ರೆಂಡ್ಸ್. ಅನಾರಿ ಬಗ್ಗೆನೂ ಒಂದು ಎರಡು ಬಗ್ಗೆ ಹೇಳ್ಬಿಡ್ತೀನಿ, ಅನಾರಿಯಿಂದ ಏನೇನು ಯೂಸಸ್ಸು ಅಂತ ಫ್ರೆಂಡ್ಸ್. ಈಗ ತುಂಬ ಜನ ಹೇಳ್ತಾರೆ ಅನಾರಿ ಇದ್ದರೆ ಅಕ್ಕಿ ಅದು ಒಳ್ಳೆ ಅಕ್ಕಿ ಅಲ್ಲ, ಆರು ಅಕ್ಕಿ ಅಲ್ಲ ಅಂತ. ಅವೆಲ್ಲ ಸುಳ್ಳು ಫ್ರೆಂಡ್ಸ್. ಅನಾರಿ ಇದ್ರೇ ಚೋರಿ, ಅನಾರಿ ಅಂದ್ರೇ ಚೋರಿ. ಯಾವುದು ತುಂಬ ಚೆನ್ನಾಗಿ ಅನಾರಿ ಅಂದರೆ ಫುಲ್ಲು ಡಾರ್ಕ್ ಇರಬಾರ್ದು, ಲೈಟಾಗಿ ನೋಡಿದ ತಕ್ಷಣ ಕಣ್ಣಲ್ಲಿ ಲೈಟಾಗಿ ಅನಾರಿ ಇರಬೇಕು. ಆ ಥರ ಅನಾರಿ ಇದ್ದರೆ ಅಕ್ಕಿ ಒಳ್ಳೆ ಚೋರಿ ಲೈನು. ಮತ್ತು ಅನಾರಿ ಸುತ್ತ ಕ್ಲಿಯರಾಗಿ ಎಲ್ಲೂ ಹೊಡಿದೆ ಕ್ಲಿಯರಾಗಿದ್ರೇ ಅದೇ ಹೆಲ್ತ್ ರಿಂಗು, ಅನಾರಿನೇ ಹೆಲ್ತ್ ರಿಂಗು, ಇವೆರಡು ಮೇಯ್ನು ಫ್ರೆಂಡ್ಸ್. ಅದಕ್ಕೇ ಯಾವಾಗ್ಲೂ ಅನಾರಿ ಇರೋವಂಥ ಪಟ್ಟ ಹಿಡೀರಿ. ಬಿಸಿಲಿಗೆ ಹಾಕಿದಾಗ ಅನಾರಿ ಬಂದೇ ಬಂದಿರುತ್ತೆ. ಬಿಸಿಲಿಗೆ ಹಾಕೋಕ್ಕೂ ಮುಂಚೆನೇ ನೀವು ಪಟ್ಟ ಸೆಲೆಕ್ಷನ್ ಮಾಡುವಾಗ ಅಕ್ಕಿಲಿ ಅನಾರಿ ಇರಬೇಕು, ಇಲ್ಲ ಅಪ್ಪ ಅಮ್ಮದ್ರಲ್ಲಿ ಅನಾರಿ ಇರಬೇಕು. ಆ ಥರ ನೋಡ್ಕೊ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟು ಇನ್ನು ಫ್ರೆಂಡ್ಸ್ ನೆಕ್ಸ್ಟ್ ಬಂದು ಅದರಲ್ಲಿ ಅಕ್ಕಿಲಿ ಒಂಚೂರು ಅಗಲ ಎದೆ ಇರಬೇಕು. ಅಗಲ ಎದೆ ಇದ್ದರೆ ಅಕ್ಕಿಲಿ ಅದೊಂಥರ ಪ್ಲಸ್ ಪಾಯಿಂಟು ಅವೂ. ನೆಕ್ಸ್ಟು ಅಷ್ಟೇ ಕಾಲು ಬಂದು ಈ ಕರಿ ಕಾಲು ಅಂತಾರೆ, ಈ ಥರ ಆರೆಂಜ್ ಕಲರ್ ಇದ್ದರೆ ಅಕ್ಕಿ ಒಳ್ಳೆ ಅಕ್ಕಿಗಳು, ಅವೆಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ಅಕ್ಕಿಗಳಲ್ಲಿ ಕರಿ ಕಾಲ್ಗೂ ಮತ್ತು ಈ ಥರ ಮಿಕ್ಸ್ ಮಾಡಿದಾಗಲೂ ಒಂದೊಂದು ಅಕ್ಕಿಗಳು ತುಂಬ ಚೆನ್ನಾಗಿ ಆಡ್ತವೆ. ಕರಿ ಕಾಲಿದ್ರೂ ಅಕ್ಕಿ ಹೇಳ್ತಾರೆ ಕರಿ ಕಾಲಿದ್ದರೆ ಮನೆ ಬಿಟ್ಬಿಡುತ್ತೆ, ಇಲ್ಲ ಖಾಲಿ ಮಾಡಿಬಿಡುತ್ತೆ ಅಂತ. ಅವೆಲ್ಲ ನಮಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅದು ಅಕ್ಕಿ ಕರಿ ಕಾಲು ಇರೋವನ್ನ ಏನು ಮಾಡ್ತೀವಿ ಅಂತಂದರೆ ನಾವು ಬುಡಕ್ಕೆ ಹೋಗಲ್ಲ, ಇಲ್ಲ ಬಿಟ್ರು ನಮ್ಮ ಹತ್ರ ಯಾವ ಖಾಲಿ ಮಾಡೋದು ಆ ಥರ ಏನು ಮಾಡೋಕ್ಕೆ ಹೋಗಲ್ಲ. ಕರಿ ಕಾಲು ಬಂದಾಗ ಏನು ಮಾಡ್ತೀವಿ, ಅದನ್ನ ದೊಡ್ಡದು ಮಾಡ್ಕೊಂಡು ಅಕ್ಕಿಗಳ್ನ ಬ್ರೀಡ್ ಮಾಡ್ತೀವಿ. ಆ ಥರ ಬಂದಾಗ ಒಳ್ಳೊಳ್ಳೆ ಪಟ್ಟಗಳು, ಒಳ್ಳೊಳ್ಳೆ ಚೌರಿಲೇನಿರೋ ಅಕ್ಕಿಗಳು ಪಟ್ಟಗಳು ನಮ್ಮ ಹತ್ರ ಬಿದ್ದಿದೆ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಬಂದು ಈ ಕೀಲ್ ಬೋನ್ ಏನು ಹೇಳ್ತಾರೆ, ಅದು ಹೇಳಿದ್ನಲ್ಲ ಸ್ಟಾರ್ಟಿಂಗು ಗಟ್ಟಿ ಇರಬೇಕು ಅಂತ. ನೆಕ್ಸ್ಟ್ ಕೀಲ್ ಬೋನು ಇಲ್ಲಿಂದ ಇಲ್ಲಿ ಗಂಟ ಇರಬೇಕು. ಈ ಕಾಟ ಅಂತ ಏನು ಹೇಳ್ತಾರೆ ಅಲ್ಲಿ ತನಕ ಇದ್ದರೆ ಅದು ಒಳ್ಳೆ ಅಕ್ಕಿ, ಅದು ಸೆಲೆಕ್ಷನಲ್ಲಿ ಒಳ್ಳೆ ಅಕ್ಕಿ ಐತೆ. ನೆಕ್ಸ್ಟು ದಸ್ತ ಆದಾಗ, ದೊಡ್ಡ ಅಕ್ಕಿ ಆದಾಗ ಬ್ರೀಡಿಂಗೇ ಆಗಲಿ ಇಲ್ಲ ಒಳ್ಳೊಳ್ಳೆ ಬ್ರೀಡಿಂಗ್ಗಳಿಗೆ ಒಳ್ಳೊಳ್ಳೆ ಅಕ್ಕಿಗಳಾಗುತ್ತೆ ಫ್ರೆಂಡ್ಸ್. ಇದಿಷ್ಟು ಪಟ್ಟಗಳು ಸೆಲೆಕ್ಟ್ ಮಾಡ್ಕೊಳ್ಳೋದು. ಇನ್ನು ನೆಕ್ಸ್ಟು ಫ್ರೆಂಡ್ಸ್, ಈಗ ನೆಕ್ಸ್ಟು ಮೇಯ್ನ್ ಹೇಳೋದು ಮರ್ತ್ಕೊಬಿಟ್ಟೆ. ನೋಡ್ಬೋದು ಇದು ಗಿಡ್ಡಿ ಅಕ್ಕಿ. ಆಮೇಲೆ ಪಟ್ಟಗಳು ಸೆಲೆಕ್ಷನಲ್ಲಿ ಬಂದು ಮೇಯ್ನು ನೀವು ಲೆಂತ್ ಇರೋ ಅಕ್ಕಿಗಳ್ನ ಮಾಡೋಕೆ ಹೋಗ್ಬಿಡಿ ಫ್ರೆಂಡ್ಸ್. ಲೆಂತ್ ಇರೋ ಅಕ್ಕಿಗಳಲ್ಲೂ ಅಷ್ಟೇ ಏಟ್ ಮಾಡೋದು ತುಂಬ ಲೇಟ್ ಆಗುತ್ತೆ. ಬೇಕಾದ್ರೆ ಡೌಟ್ ಇದ್ದರೆ ಒಂದು ಸಲ ನೀವು ತುಂಬ ಲೆಂತ್ ಇರೋ ಪಟ್ಟನ ಬುಡ್ಕೊಬಂದು ನೋಡಿ. ಯಾವುದೇ ಕಾರಣಕ್ಕೂ ಅದು 8ನೇ ಕಳ್ಳಿ ಮೇಲು ಹೆಚ್ಚು ಕಮ್ಮಿ ದಸ್ತ ದಸ್ತ 1-1.5 ದಸ್ತ ತನಕ ಅಕ್ಕಿ ಬಾಜಿನೇ ಮಾಡಲ್ಲ. ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಅದಕ್ಕೇ ಈ ಗಿಡ್ಡಿ ಅಕ್ಕಿ ಇದ್ದಷ್ಟು ಅಕ್ಕಿ ಆರಾಮಾಗಿ ಆರ್ತದೆ, ಶಿಖರದ ಕೈಗೆ ಸಿಗೋ ಚಾನ್ಸಸ್ಸು ಕಮ್ಮಿ ಇರುತ್ತೆ. ಅದೇ ಉದ್ದ ಇರೋ ಅಕ್ಕಿ ಆದರೆ ಆರಾಮಾಗಿ ಅಕ್ಕಿ ಶಿಖರ ಕೈಗೆ ಸಿಕ್ಬಿಡುತ್ತೆ, ಆರಾಮಾಗಿ ಹೊಡ್ಕೊ ಹೊರ್ಟೋಗ್ಬಿಡುತ್ತೆ. ಇದೊಂದು ಮೇಯ್ನು. ಆಲ್ಮೋಸ್ಟು ಈ ಥರ ಗಿಡ್ಡಿ ಅಕ್ಕಿಗಳ್ನ ಪಟ್ಟಗಳ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಅದರಲ್ಲಿ ಗಂಡು ಪಟ್ಟಗಳ್ನ ಸೆಲೆಕ್ಟ್ ಮಾಡಿ. ಪಟ್ಟಗಳಲ್ಲಿ ಗಂಡು ಹೆಣ್ಣು ಆಲ್ಮೋಸ್ಟ್ ಗೊತ್ತಾಗಲ್ಲ, ನೋಡ್ಬೋದು. ಇದು ಗಂಡು ಪಟ್ಟಗಳಲ್ಲಿ ಅದೊಂದು ಚಿಕ್ಕದಾಗಿ ಹೇಳ್ಕೊಟ್ಬಿಡ್ತೀನಿ. ಗಂಡು ಪಟ್ಟಗಳು ಬಂದು ಆಲ್ಮೋಸ್ಟು ಪಟ್ಟಗಳಲ್ಲಿ ಕತ್ತು ನೋಡ್ಬೋದು ದಪ್ಪ ಇರುತ್ತೆ ಫ್ರೆಂಡ್ಸ್. ನೀವು ಆರಾಮಾಗಿ ಸೆಲೆಕ್ಷನ್ ಮಾಡುವಾಗ ಪಟ್ಟಗಳಲ್ಲಿ ಮಿನಿಮಮ್ ಪಟ್ಟಗೆ ಒಂದು 2ರಿಂದ 3 ಕಳ್ಳಿ ಆಗಿರಬೇಕು ನೀವು ಗಂಡು ಹೆಣ್ಣು ಸೆಲೆಕ್ಟ್ ಮಾಡುವಾಗ. ಮೇಯ್ನ್ ಬಂದು ಈ ಥರ ಅಕ್ಕಿದು ಕತ್ತು ಬಂದು ನೋಡ್ಬೋದು ಚಿಕ್ಕದಾಗಿರಬೇಕು ಮತ್ತು ಸ್ವಲ್ಪ ದಪ್ಪ ಇರಬೇಕು. ಅದನ್ನೂ ಒಂದು ಅಕ್ಕಿ ಐತೆ ನಮ್ಮ ಹತ್ರ, ಅಕ್ಕಿನ ತೋರಿಸ್ಕೊಟ್ಬಿಟ್ಟು ಕ್ಲೀನಾಗಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಅಕ್ಕಿ ನೋಡ್ಬೋದು ನೀವು, ಎಷ್ಟು ಕತ್ತು ಎಷ್ಟು ಶಾರ್ಟ್ ಐತೆ ಮತ್ತು ಎಷ್ಟು ದಪ್ಪ ಐತೆ ಅಂತ. ಮತ್ತು ಅಕ್ಕಿನೂ ನೋಡ್ಬೋದು ಒಳ್ಳೆ ಸೈಜ್ ಐತೆ. ಈ ಥರ ಪಟ್ಟಗಳು ಬಿಟ್ಟು ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಈ ಥರ ಪಟ್ಟ ಬತ್ತು ಅಂದರೆ ಆಲ್ಮೋಸ್ಟ್ 90% ಇವು ಗಂಡು ಪಟ್ಟನೇ ಫ್ರೆಂಡ್ಸ್. ನೋಡ್ಬೋದು, ಈ ಥರ ಬತ್ತು ಅಂದರೆ 90% ಗಂಡು ಪಟ್ಟಗಳೇ ಫ್ರೆಂಡ್ಸ್. ಆಮೇಲೆ ನೆಕ್ಸ್ಟು ಇನ್ನೊಂದು ಬಂದು ಈ ನೀವು ಪಟ್ಟಗಳು ಸೆಲೆಕ್ಷನ್ಗೆ ಹೋದಾಗ ಈ ಥರ ಕೆಂಪು ಛಾಯೆ ನಮಗೆ ಕಾಣ್ತೈತೆ, ನಿಮ್ಗೆ ವೀಡಿಯೋದಲ್ಲಿ ಕಾಣುತ್ತೆ ಇಲ್ವೋ ಗೊತ್ತಿಲ್ಲ, ನೋಡ್ಬೋದು. ಈ ಥರ ಕೆಂಪು ಛಾಯೆ ಇದ್ದರೆ ಫ್ರೆಂಡ್ಸ್ ಅದು ನಿಮಗೆ ನೀವು ಬುಡ್ಕೊಳ್ಳೋಕ್ಕಾದ್ರೂ ಬುಡ್ಕೊಳ್ಳಿ, ಇಲ್ಲ ಏನಾದ್ರು ಮಾಡಿ, ಒಟ್ಟಿನಲ್ಲಿ ಈ ಥರ ಕೆಂಪು ಛಾಯೆ ಇತ್ತು ಅಂತಂದರೆ ಆಲ್ಮೋಸ್ಟ್ ಅಕ್ಕಿನ ಸೆಲೆಕ್ಟ್ ಮಾಡೋಕ್ಕೆ ಸಿಕ್ಕಿದ ತಕ್ಷಣ ಎತ್ಕೊಬಿಡಿ. ಯಾಕೆ ಅಂತಂದರೆ ಇವಾಗ ಅದು ಪಟ್ಟ ಹಾರ್ತದೋ ಇಲ್ವೋ ನಮಗೆ ಗೊತ್ತಿಲ್ಲ. ಈ ಥರ ಕೆಂಪು ಛಾಯೆ ಬಂತು ಅಂತಂದರೆ ಹಳೆ ಬ್ಲಡ್ ಲೈನು, ಹಳೆ ಅಕ್ಕಿಗಳು ಅಂತ ನಾವೇನು ಹೇಳ್ತೀವಿ ಹಳೆ ಬ್ಲಡ್ ಲೈನ್ ಅಂತ, ಅದನ್ನ ಎಳ್ಕೊ ಬಂದಿರುತ್ತೆ. ಅಂದರೆ ಅಕ್ಕಿ ಅದು ಆಲ್ಮೋಸ್ಟ್ ಹಳೆ ಬ್ಲಡ್ ಲೈನು ಬಂದಿರುತ್ತೆ ಅಂತ ಒಂದು ಅದೊಂದು ಪ್ಲಸ್ ಪಾಯಿಂಟು. ಇನ್ನು ನೆಕ್ಸ್ಟ್ ಬಂದು ಎಲ್ಲರಿಗೂ ಗೊತ್ತಿರುತ್ತೆ ಸಿಂಗಲ್ ಟೈಲ್ ಇಟ್ಕೋಬೇಕು ಪಟ್ಟಗಳು ಅಂತ. ಸಿಂಗಲ್ ಟೈಲ್ ಪಟ್ಟಗಳನ್ನ ಎತ್ಕೊಂಡಷ್ಟು ತುಂಬ ಒಳ್ಳೆಯದು. ನೆಕ್ಸ್ಟು ಫ್ರೆಂಡ್ಸ್, ತುಂಬ ಜನ ಏನು ಅನ್ಕೋತಾರೆ, ಬರೀ ನಮ್ಮ ಹತ್ರ ಗಂಡು ಪಟ್ಟಗಳು ಆರುತ್ತೆ ಅಂತ ಅನ್ಕೊಂಡಿರ್ತಾರೆ. ಇಲ್ಲ ಫ್ರೆಂಡ್ಸ್, ಈಗ ನಮ್ಮ ವೀಡಿಯೋ ನೋಡ್ತಿರೋರು ತುಂಬ ಜನ ಗೊತ್ತಿರುತ್ತೆ, ಈ ಹೆಣ್ಣು ಪಟ್ಟಗಳು ಬಂದ್ಬಿಟ್ಟೆ ಲಾಂಗ್ ಟೈಮ್ ಆರೋದು. ಏನಕ್ಕಪ್ಪ ಹೆಣ್ಣು ಪಟ್ಟಗಳನ್ನ ಬಿಡಲ್ಲ ಅಂತಂದರೆ, ಹಕ್ಕಿಗಳು ಹೆಣ್ಣು ಪಟ್ಟ ಸ್ವಲ್ಪ ಮಸ್ತಿ ಬರೋದು ತುಂಬ ಜಾಸ್ತಿ. ಆ ಮಸ್ತಿಗೆ ಬಂದಾಗ ಏನು ಮಾಡ್ಬಿಡುತ್ತೆ, ಅಕ್ಕಪಕ್ಕ ಇರೋ ಪಟ್ಟಗಳ್ನು ಹಾಳು ಮಾಡ್ಬಿಡುತ್ತೆ ಅಂದ್ಬಿಟ್ಟು ಆಲ್ಮೋಸ್ಟ್ ಹೆಣ್ಣು ಪಟ್ಟಗಳನ್ನ ಬಿಡಲ್ಲ. ಈ ಮಸ್ತಿ ಕಮ್ಮಿ ಮಾಡ್ಕೊಂಡು ಅಕ್ಕಿನ ಬಿಡೋರ್ಗೂ ಗೊತ್ತಿರೋರು ಆಲ್ಮೋಸ್ಟ್ ನೀವು ನೋಡ್ಬೋದು, ಹೆಣ್ಣು ಪಟ್ಟಗಳು ಹೆಣ್ಣು ಅಕ್ಕಿಗಳ್ನ ಬಿಡೋದೇ ತುಂಬ ಜಾಸ್ತಿ ಆಲ್ಮೋಸ್ಟ್. ಅದಕ್ಕೆ ನೀವು ಏನು ಮಾಡಿ ಅಂತಂದರೆ, ಹೆಣ್ಣು ಪಟ್ಟ ಸಿಕ್ತು ಅಂದರೆ ಅದು ಒಳ್ಳೆ ಬ್ಲಡ್ ಲೈನು, ಈಗ ನಾವು ಹೇಳ್ಕೊಟ್ಟಿದ್ದ ಥರ ನಿಮ್ಗೆ ಒಳ್ಳೆ ಅಕ್ಕಿ ಅನ್ನಿಸ್ತು ಅಂತಂದರೆ ಆ ಹೆಣ್ಣು ಪಟ್ಟನೂ ತಗೋಬಿಡಿ. ಇವಾಗಿಲ್ಲ ಅಂದ್ರೂ ನೆಕ್ಸ್ಟು ನೀವು ದಸ್ತ ಆದಮೇಲೆ ಅದ್ರ ಮಕ್ಳುಗಳ್ನು ತುಂಬ ಚೆನ್ನಾಗಿ ಆರಿಸ್ಕೋಬೋದು. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವೀಡಿಯೋ ಫ್ರೆಂಡ್ಸ್. ನಮಗೇನು ಗೊತ್ತು ಅದು ನಾವು ಹೇಳ್ಕೊಟ್ಟಿದ್ದೀವಿ. ನಿಮ್ಗೆ ಇಷ್ಟ ಆದರೆ ಆ ಮೆಥಡಲ್ಲಿ ಪಟ್ಟನ ಒಂದು ಸಲ ಹಿಡೀರಿ ಫ್ರೆಂಡ್ಸ್. ಆ ಮೆಥಡಲ್ಲಿ ಹಿಡ್ದು ಪಟ್ಟನ ಬಿಟ್ಟು ನೋಡಿ, ಸಕ್ಸಸ್ ಆಯಿತು ಅಂತಂದರೆ ನಿಮ್ಗೆ ಇಷ್ಟ ಆದರೆ ಅದೇ ಮೆಥಡಲ್ಲಿ ಹಿಡ್ಕೊಳ್ಳಿ. ಇಲ್ಲ ಅಂತಂದರೆ ನಿಮಗೆ ಗೊತ್ತಿರೋರು ನಿಮ್ಮ ಗುರುಗಳು ಇಲ್ಲ ನಿಮ್ಮ ಸೀನಿಯರ್ಗಳು ಯಾವ ಥರ ಹೇಳ್ಕೊಡ್ತಾರೆ ಆ ಥರನೇ ಪಟಗಳು ಹಿಡ್ಕೊಳ್ಳಿ ಫ್ರೆಂಡ್ಸ್. ನಾನು ಹೇಳೋದೇನು ಅಂತಂದರೆ ಹೇಳ್ಕೊಟ್ಟಿದ್ದೀನಿ, ಒಂದು ಸಲ ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಒಂದು ಸಲ ಆ ಮೆಥಡಲ್ಲಿ ಹಿಡ್ದು ಪಟ್ಟಗಳನ್ನ ಬಿಟ್ಟು ನೋಡಿ, ಯಾವುದಕ್ಕೂ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವಿಡಿಯೋ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಥರ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ ಫ್ರೆಂಡ್ಸ್. ಏನಾದ್ರು ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಆದರೆ ಕಮೆಂಟಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲ ಅಂತಂದರೆ ಅದೇ ಥರ ನಿಮ್ಮ ಡೌಟ್ ಏನಿರುತ್ತೆ ಆ ಡೌಟ್ನ ಇಟ್ಕೊಂಡು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನೇ ಇದ್ದರೂ ಡೌಟ್, ಏನೇ ಯಾವುದೇ ಥರ ಡೌಟ್ ಇದ್ದರೂ ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವಿಡಿಯೋ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ. Bye friends.